ಹಾಯ್ ಆಲ್, ಇದು ಥರ್ಸ್ಡೇ ಮತ್ತು ಫ್ರೈಡೇದು ವ್ಲಾಗ್ ಆಗಿರುತ್ತೆ. ಸೊ ಇವತ್ತಿನ ವ್ಲಾಗ್ನಲ್ಲಿ ನಾವು ನಾವು ಊರಿಗೆ ಹೋಗೋಣ. ಸೊ ಬನ್ನಿ ಗೈಸ್. ಅಲ್ಲಿ ನಾವು ನಮ್ಮ ಅಜ್ಜರ ತಿಥಿಗೆ, ಅಂದರೆ ನಮ್ಮ ಊರ ಅಜ್ಜ ತಿಥಿ, ಎಲ್ಲ ಮಠಗಳಿಗೂ ಯಾಂಗಿಸ್ ಅಜ್ಜ ಇರ್ತಾರಲ್ಲ, ಆ ಅಜ್ಜದ್ದು ತಿಥಿ ಇದೆ ಇವತ್ತು. ಸೊ ಆ ಅಜ್ಜ ತಿಥಿಗೆ ಹೋಗ್ಬೇಕಂದ್ಬಿಟ್ಟು ನಮ್ಮೂರು ಬಂದುಬಿಟ್ಟು ಹಾವೇರಿ. ಸೊ ನಾವು ಹಾವೇರಿಗೆ ಹೋಗ್ತಾ ಇದ್ದೀವಿ. ಸೊ ನೋಡ್ತಾ ಇದ್ರಲ್ಲ, ಹಾವೇರಿಗೆ ಹೋಗ್ಬೇಕು ಇವಾಗ. ಸೊ ಹಾವೇರಿಗೆ ಅಲ್ಲಿ ತುಂಬ ವರ್ಷಕ್ಕೆ ಒಂದ್ಸತಿ ಮಾಡ್ತಾ ಇರೋದ್ರಿಂದ ತುಂಬ ಜೋರಾಗಿ ಮಾಡ್ತಾರೆ. ಸೊ ಅಲ್ಲಿ ಸುತ್ತ ಹತ್ತು ಊರಿನಲ್ಲಿ ಯಾವ್ಯಾವ ಎತ್ತುಗಳಿರ್ತಲ್ಲ ಎಲ್ಲ ಬಂದಿರುತ್ತೆ, ನೋಡ್ತಾ ಇದ್ದೀರಲ್ವ. ಸೊ ಇವಾಗ ನಾವು ಇದು ನೆಕ್ಸ್ಟ್ ಡೇದು ವ್ಲಾಗು. ಸೊ ನೆಕ್ಸ್ಟ್ ಡೇ ವ್ಲಾಗ್ನಲ್ಲಿ ನಾನು ನಮ್ಮಮ್ಮಂಗೆ ವಡ ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡಿ ವಡಾ ಟೈಪ್ ಅಂತಂದರೆ ನಮ್ಮಮ್ಮ ವಡಾ ಬೇಡ, ಆಯ್ಲಿ ಆಗುತ್ತೆ, ಸೊ ಆಲೂ ಬೋಂಡ ಮಾಡ್ಕೊಂಬರ್ತೀನಿ ಅಂದ್ಬಿಟ್ಟು ಕಡಲೆ ಹಿಟ್ಟನ್ನ ತಗೊಂಡು ಬಂದರು. ಸೊ ಕಡಲೆ ಹಿಟ್ಟು ಅಂಗಡಿಗೆ ಹೋಗಿ ತಗೊಬಂದು ಇಲ್ಲಿ ನೋಡ್ತಾ ಇದ್ದೀರಲ್ವ. ಸೊ ಇಲ್ಲಿ ಕಡ್ ಹಸಿ ಕಡಲೆ ಹಿಟ್ಟು, ಹಳದಿ, ಜೀರಿಗೆ, ಉಪ್ಪು ಮತ್ತು ಸ್ವಲ್ಪ ಖಾರ ಎಲ್ಲನೂ ಹಾಕಿಬಿಟ್ಟು ಆಮೇಲೆ ಸೋಡಾ ಹಾಕಿ ಸ್ವಲ್ಪ. ನಿಮಗೆ ಅಕ್ಕಿ ಹಿಟ್ಟು ಬೇಕಂದರೆ ಆಪ್ಷನ್, ಬೇಡ ಅಂದರೆ ಬಿಡ್ಬೋದು. ಸೊ ಅಕ್ಕಿ ಹಿಟ್ಟು ಎಲ್ಲನೂ ಹಾಕೋಬಿಟ್ಟು ನೀಟಾಗಿ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಈ ರೆಸಿಪಿ ತುಂಬ ಕ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಇದು ಚಳಿಗಾಲದಲ್ಲಿ ಬಿಸಿ ಬಿಸಿಯಾಗಿ ಕ್ರಿಸ್ಪಿಯಾಗಿ ತಿಂತಾಯಿದ್ದರೆ ಸಕ್ಕತ್ತಾಗಿ ಅನಿಸುತ್ತೆ. ನಾನು ಮುಂಚೆನೇ ಆಲೂಗಡ್ಡೆನ ಸ್ಲೈಸ್ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಯಾಕಂದರೆ ತೋರ್ಸೋಕ್ಕಾಗಲ್ಲ ಅದಕ್ಕೆ. ಸೊ ನೋಡ್ತಿದ್ರಲ್ಲ, ಸ್ಲೈಸ್ ಸ್ಲೈಸಾಗಿ ಮುಂಚೆನೇ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಆಮೇಲೆ ತೋರಿಸ್ತೀನಿ ಅದನ್ನು. ಇವಾಗ ಇದನ್ನ ಕಲಿಸ್ಕೊಂಬಿಡೋಣ. ಫಸ್ಟು ಕಲಿಸ್ಕೊಂಬಿಟ್ಟು ಒಂದು ಪ್ಯಾನಿಗೆ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಅದು ಕಾದ್ಮೇಲೆ ನಮ್ಮಮ್ಮ ನೋಡಿ ಕೈ ಹಾಕಿ ಹಾಕಿ ನೋಡ್ತಾಯಿದ್ರು, ಏನಾದರೂ ಕೈ ಬಳ್ಳೇನಾದರೂ ಎದ್ಬಿಟ್ರೆ ಚಟ್ರ ಅನ್ನುತ್ತೆ ಕೈ. ನೋಡ್ತಾ ಇದ್ದೀರಲ್ವ ಇಲ್ಲಿ ನಮ್ಮಮ್ಮ ತೆಳ್ ತೆಳ್ಳಗೆ ಆಲೂಗಡ್ಡೆ ಹಚ್ಚೋಕ್ಕೆ ಕೆಟ್ಟ ಕಂಜೂಸ್ ನಮ್ಮಮ್ಮ, ತೆಳ್ ತೆಳ್ಳಗೆ ಕೆಚ್ಬಿಟ್ಟವ್ರೆ. ಸೊ ನೋಡ್ತಾ ಇದ್ದೀರಲ್ವ, ನಮ್ಮಮ್ಮ ಹೊಡೆದ್ರು ನನಗೆ ಸೈಡು. ಸೊ ನಮ್ಮಮ್ಮ ನೋಡಿ ಒಂದೊಂದೇ ಎದ್ಬಿಟ್ಟು ಎದ್ಬಿಟ್ಟು ಹಾಕ್ತಾರೆ ಒಂದೊಂದೇ, ನೋಡ್ತಾ ಇದ್ದೀರಲ್ವ. ನಾನಂತ ಇದ್ದೀನಿ ಜಾಸ್ತಿ ಬುಡಿ ಜಾಸ್ತಿ ಬುಡಿ, ಅದರ ಹಿಟ್ಟನ್ನ ಜಾಸ್ತಿ ಹಾಕ್ಬಿಡಿ. ನಮ್ಮಮ್ಮ ಸುಮ್ಮನಿರು, ಎಲ್ಲ ಆಲೂಗಡ್ಡೆಗೆ ಆಗಬೇಕು ಅದೊಂದು ನಮ್ಮಮ್ಮ ಅಂತ ಸೈಡ್ ನಿಂತು. ಸೊ ಏನಾದರೂ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾನು ಆಚೆಗಡೆ ಬಂದೆ. ಸೊ ಇವರು ವಿಡಿಯೋ ಮಾಡ್ತಾಯಿದ್ರು. ಇವರು ಇವ್ರ ಕೆಲಸ ಏನಂದರೆ ವಿಡಿಯೋ ಮಾಡೋದು, ನನ್ನದು ಎಡಿಟ್ ಮಾಡೋದು, ವಾಯ್ಸ್ ಕೊಡೋದು ಅಷ್ಟೇ ಗೈಸ್. ಸೊ ನೋಡ್ತಾ ಇದ್ದೀರಲ್ವ, ಇದು ನೀಟಾಗಿ ಫ್ರೈ ಆಗಬೇಕು, ಎಲ್ಲನೂ ಗೋಲ್ಡನ್ ಬ್ರೌನ್ ಆಗಬೇಕು. ಮತ್ತು ಗೋಲ್ಡನ್ ಬ್ರೌನ್ ಅಂದ್ಬಿಟ್ಟು ಸೀದೋಗಿರೋ ಬದನೆಕಾಯಿ ಮಾಡಬೇಡಿ, ಓಕೆನಾ. ಸೊ ನೋಡ್ತಾ ಇದ್ದೀರಾ, ಇದು ಮೊದಲೇ ರೆಡ್ ಕಲರ್ ಇದೆ, ಮತ್ತು ಗೋಲ್ಡನ್ ಬ್ರೌನ್ ಒಂದು ತಿಂತಾ ತಿನ್ನುವಾಗ ನೋಡೋಕ್ಕೆ ಗೋಲ್ಡನ್ ಬ್ರೌನ್ ಕಾಣುತ್ತೆ, ಆಮೇಲೆ ತಿಂದರೆ ಸೀದೋಗಿರೋ ಬದನೆಕಾಯಿ ಇದ್ದಂಗೆ ಇರುತ್ತೆ. ನೋಡ್ತಾ ಇದ್ದೀರಲ್ವ, ಇವಾಗ ಇಷ್ಟೇ ಫ್ರೈ ಆದರೆ ಸಾಕು. ಸೊ ಇದು ನೀಟಾಗಿ ಫ್ರೈ ಆಗಿದೆ. ಇನ್ನು ಸ್ವಲ್ಪ ಆಲೂಗಡ್ಡೆ ಒಳಗಡೆ ಎಲ್ಲ ಹಸಿ ಹಸಿ ಇರಬಾರ್ದಲ್ಲ, ಸೊ ಅದಕ್ಕೆ ಇನ್ನು ಸ್ವಲ್ಪ ಬೇಯಿಸ್ಕೊಂಬಿಡೋಣ. ನೋಡಿ ಎಲ್ಲ ಎರಡು ಕಡೆಯೂ ಗೋಲ್ಡನ್ ಬ್ರೌನ್ ಬಂದಿದೆ ಗೈಸ್. ಬೋರಿಂಗ್ ವಿಷಯ ಏನು ಗೊತ್ತಾ, ನಾಳೆ ನಮ್ಮ ಸ್ಕೂಲು ಫೈವ್ ಓ ಕ್ಲಾಕ್ ಮಾಡಿ ಇಟ್ಬಿಟ್ಟಾರೆ. ಏನು ಮಾಡೋದು ನೋಡಿ, ಹೋಗ್ಬೇಕು ನಾಳೆ ಮತ್ತೆ. ಛೇ, ನಾಳೆ ಸ್ಯಾಟರ್ಡೆ ಅಂತಲೇ ಅನ್ಸಲ್ಲ ಗಾಯ್ಸ್. ಛೇ, ನಾಳೆ ಮತ್ತೆ ಕಂಬೈನ್ಡ್ ಕ್ಲಾಸೆಲ್ಲ ತಗೋತಾರೆ, ತುಂಬ ಬೋರ್ ಆಗುತ್ತೆ ಗೈಸ್. ಸೊ ನೋಡ್ತಾ ಇದ್ದೀರಲ್ವ, ಆ ಟೆನ್ಷನ್ ಬಿಟ್ಬಿಟ್ಟು ಈ ಟೆನ್ಷನ್ನ ತಿನ್ನೋಣ, ಅಂದರೆ ನಮ್ಮಮ್ಮ ಮಾಡಿರೋದು. ಇದನ್ನು ತಿಂದ್ಬಿಟ್ಟು ನಿಮಗೆ ಆಮೇಲೆ ರಿವ್ಯೂ ಹೇಳ್ತೀನಿ, ಓಕೆನಾ? ಸೊ ನನ್ನ ರಿವ್ಯೂ ಹೀಗಿತ್ತು, ಖಾರ ಖಾರವಾಗಿ ಥಂಡಿಗೆ ತುಂಬ ಚೆನ್ನಾಗಿತ್ತು, ಕ್ರಿಸ್ಪಿಯಾಗಿತ್ತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹೆಚ್ಚು ಹೆಚ್ಚಿನ ಕಂಟೆಂಟ್ ವಿಡಿಯೋಗಳಿಗಾಗಿ ಫಾಲೋ ಮಾಡ್ತಾಯಿರಿ. ಟಿಲ್.